ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ನಾನು ಮತ್ತೆ meesho ಯಾವ್ಯಾವ ಪ್ರಾಡಕ್ಟ್ಗಳನ್ನ ತೊಗೊಂಡಿದ್ದೀನಿ ಅದ್ರ ಬಗ್ಗೆನೇ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಮತ್ತೆ meesho ಬಗ್ಗೆನೇ ತೊಗೊಂಡು ಬಂದಿದ್ದಾಳೆ ಅಂದ್ಬಿಡಿ, ಯಾಕೆಂದರೆ ನಿಮಗೂ ಯೂಸ್ಫುಲ್ ಆಗ್ಬೋದು. ನಾನು ತೊಗೊಂಡಿರೋಂಥ ಪ್ರಾಡಕ್ಟ್ಗಳು ಕೆಲವೊಂದು ಪ್ರಾಡಕ್ಟ್ಗಳಿಗೆ ರಿವ್ಯೂ ಇರುತ್ತೆ, ಕೆಲವೊಂದು ಪ್ರಾಡಕ್ಟ್ಗಳಿಗೆ ರಿವ್ಯೂ ಇರಲ್ಲ, ಆವಾಗ ಕನ್ಫ್ಯೂಸ್ ಆಗ್ತಾ ಇರ್ತೀರಾ. ಇವಾಗ ನಮ್ಮಂಥವ್ರು ತೊಗೊಂಡಿರೋದ್ರ ಬಗ್ಗೆ ಒಂದು ರಿವ್ಯೂನ ಕೊಡ್ತಾ ಅಂದಾಗ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾನೆಸ್ಟಾಗಿ ರಿವ್ಯೂನ ನಾನು ಕೊಡ್ತೀನಿ. ಮತ್ತು ಇದು ಯಾವುದೇ ಥರದ್ದು ಪ್ರಮೋಷನ್ ವಿಡಿಯೋ ಆಗಿರಲ್ಲ, ಹಾಗೆಯೇ ಇದು ಸ್ಪಾನ್ಸರ್ ವಿಡಿಯೋನೂ ಆಗಿರಲ್ಲ. ನಾನು ನನ್ನ ಅವಶ್ಯಕತೆಗೆ ಏನು ಬೇಕಾಗಿತ್ತೋ ಅದನ್ನು ತೊಗೊಂಡಿರೋದನ್ನು ನಾನು ನಿಮಗೆ ರಿವ್ಯೂನ ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ನಾನು ಹಾಕಿದ ತಕ್ಷಣ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ವಿಡಿಯೋ ಬರೋಲ್ಲ, ಬೆಲ್ಲೈಕನನ್ನು ಹೊಡೆದ್ರೇ ಆಲ್ ಅಂತ ಕೇಳುತ್ತೆ. ಆಲ್ ಅಂತ ಕೊಟ್ಟರೆ ನಾನು ಹಾಕೋ ವಿಡಿಯೋಗಳು ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಇವತ್ತು ಇಷ್ಟು ಪ್ರಾಡಕ್ಟ್ಗಳನ್ನ ನಾನು ತೊಗೊಂಡು ಬಂದಿದ್ದೀನಿ. ನೋಡಿ, ಇಷ್ಟು ಪ್ರಾಡಕ್ಟ್ಗಳಿದೆ. ಇಷ್ಟು ಪ್ರಾಡಕ್ಟ್ಗಳನ್ನು ಯಾವ ರೀತಿಯಾಗಿದೆ, ಹೇಗಿದೆ, ನನಗೆ ಏನು ಪ್ರೈಸ್ ಬಂದಿದೆ ಅನ್ನೋದ್ರ ಬಗ್ಗೆ ಹಾನೆಸ್ಟಾಗಿ ನಾನು ರಿವ್ಯೂನ ಕೊಡ್ತಾ ಹೋಗ್ತೀನಿ. ನೋಡಿ, ಇಷ್ಟು ಐಟಮ್ಸ್ಗಳು ನನಗೆ ಅವಶ್ಯಕತೆ ಇತ್ತು, ನಮ್ಮ ಮನೆಗೆ ಏನು ಅವಶ್ಯಕತೆ ಇತ್ತು ಅದನ್ನು ನಾನು ತೊಗೊಂಡಿರೋದನ್ನು ನಿಮಗೆ ಹಾನೆಸ್ಟಾಗಿ ರಿವ್ಯೂನ ಕೊಡ್ತೀನಿ. ಇದಾಗಿ ಇವಾಗ ಸಮ್ಮರ್ ಅಂತೂ ಶುರುವಾಗಿದೆ. ಹೊರಗಡೆ ಟ್ರಾವೆಲಿಂಗ್ ಮಾಡಬೇಕು ಅಂತ ಅಂದಾಗ ತುಂಬಾ ಟ್ಯಾನ್ ಆಗುತ್ತೆ. ಸ್ವೆಟರು ಅಥವಾ ಜಾಕೆಟ್ ಟೈಪ್ ಹಾಕ್ಕೊಂತು ಅಂದರೆ ಇನ್ನೂ ಸೆಕೆ ಆಗೋದಕ್ಕೆ ಶುರುವಾಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಈ ಥರ ಸಾಕ್ಸ್ ಟೈಪಲ್ಲಿರುತ್ತೆ, ಸಾಕ್ಸ್ ಟೈಪು ಇದನ್ನು ತರಿಸ್ಕೊಂಡಿದ್ದೀನಿ. ಮೆಟೀರಿಯಲ್ ಚೆನ್ನಾಗಿದೆ, ಲೈಟ್ ವೆಯ್ಟ್ ಕೂಡ ಇದೆ. ನೋಡಿ, ಲೈಟ್ ವೆಯ್ಟ್ ಕೂಡ ಇದೆ. ನಾನು ಹಾಕಿ ಕೂಡ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಳೋ ಅಂಥದ್ದು ಫುಲ್ಲು ಕವರ್ ಆಗುತ್ತೆ, ಪೂರ್ತಿನೇ ಈ ರೀತಿಯಾಗಿ ಕವರ್ ಆಗುತ್ತೆ. ನೋಡಿ, ನೀವು ಸ್ಯಾರಿ ಹಾಕ್ಕೊಂಡ್ರೂ ಯಾವುದು ಮ್ಯಾಚಿಂಗ್ ಬೇಕಂದರೆ ಮ್ಯಾಚಿಂಗ್ ಕೂಡ ಮಾಡ್ಕೋಬೋದು. ಇಲ್ಲಿ ಕೂಡ ಈ ರೀತಿಯಾಗಿ ಫುಲ್ಲು ನೋಡಿ ಹೀಗೆ ಇದನ್ನು ಕೂಡ ಕವರ್ ಆಗುತ್ತೆ. ಸ್ವಲ್ಪ ತೆಳು ಅನಿಸುತ್ತೆ, ತೆಳು ಅನಿಸಿದ್ರೂ ಏನು ತೊಂದರೆ ಇಲ್ಲ ಅಂತ ಅಷ್ಟು ಬೇಗ ಟ್ಯಾನ್ ಆಗಲ್ಲ, ಫುಲ್ ಕವರ್ ಆಗುತ್ತೆ. ನೀವು ಮೆಗಾ ಸ್ಲೀವ್ಸ್ ಹಾಕ್ಕೊಂಡ್ರೂ ಕೂಡ ಮೆಗಾ ಸ್ಲೀವ್ಸಿಂದನೂ ಕೂಡ ಹಾಕ್ಕೋಬೋದು, ಅಥವಾ 3/4 ಹಾಕ್ಕೊಂಡಿದ್ರು ಅಲ್ಲಿಂದನೂ ಕೂಡ ಹಾಕ್ಕೋಬೋದು. ನೋಡಿ, ಈ ರೀತಿಯಾಗಿದೆ. ನೋಡಿ, ಗೊತ್ತಾಗ್ತಿದೆ ಅಲ್ಲ ಡಿಫ್ರೆನ್ಸು. ಇಷ್ಟು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ. ಇಷ್ಟು ಟ್ರಾನ್ಸ್ಪರೆಂಟ್ ಇದ್ರೇ ಬೆಟರು, ಯಾಕೆ ಅಂದರೆ ತುಂಬಾ ಸೆಕೆ ಆಗೋದಕ್ಕೆ ಶುರುವಾಗುತ್ತೆ. ಮೆಟೀರಿಯಲ್ ಅಂತೂ ತುಂಬಾ ಅಂದರೆ ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನನಗಂತೂ ಭಾಳನೇ ಇಷ್ಟ ಆಯಿತು. ಇಲ್ಲ ನೀವು ಆ ರೀತಿ ಹಾಕ್ಕೊಳ್ಳಲ್ಲ, ಸ್ಲೀವ್ ಕೈ ಹಾಕೊಳ್ಳೋದು ಬೇಡ, ಹೀಗೂ ಹಾಕ್ಕೋತೀನಿ ಅಂದರು ಇಷ್ಟು ಕೂಡ ಮುಚ್ಕೋಬೋದು. ಇವಾಗ ಗಾಡಿ ಓಡಿಸ್ಬೇಕಾದ್ರೆ, ಕಾರ್ ಓಡಿಸ್ಬೇಕಾದ್ರೆ ಅಪೋಸಿಟ್ಟು ಸೂರ್ಯನ ಬೆಳಕು ಬರ್ತಾ ಇರುತ್ತೆ. ಒಂದು ಸಲ ಟ್ಯಾನ್ ಆದ್ರಂತೂ ತುಂಬ ಹೋಗೋದೇ ಇಲ್ಲ. ಆ ಟ್ಯಾನಿಗೆ ರಿಮೂವ್ ಮಾಡೋದಕ್ಕೆ ತುಂಬಾ ಕಷ್ಟಪಡಬೇಕು. ಹೇಳ್ಬೋದು ಆ ಟ್ಯಾನ್ ರಿಮೂವ್ ಆಗುತ್ತೆ ಅದು ಇದು ಅಂಥೇಳಿ, ಖಂಡಿತ ಸಾಧ್ಯ ಇಲ್ಲ. ನೋಡಿ, ಇಷ್ಟು 6 ಪೀಸಸ್ ಬಂದಿದೆ. ಇದು ಸೇರಿದರೆ 6 ಪೀಸಸ್ಸು. ನಾನು ಒಂದು ಓಪನ್ ಮಾಡಿದೆ, ಓಪನ್ ಮಾಡಿ ಚೆಕ್ ಮಾಡಿಕೊಂಡೆ, 6 ಪೀಸಸ್ ಬಂದಿದೆ. ಒಂದು ಪಿಂಕ್ ಬಂದಿದೆ, ಮತ್ತು ಇದೊಂದು ಕಲರ್ ಬಂದಿದೆ. ನೋಡಿ, ಇದು ಕಲರ್ಗಳು ಓಪನ್ ಮಾಡಿಲ್ಲ, ಯಾವುದು ಓಪನ್ ಮಾಡಲಿಲ್ಲ ನಾನು, ಅದು ಒಂದೇ ಒಂದು ಓಪನ್ ಮಾಡಿ ನೋಡಿ. ಗ್ರೇ ಕಲರ್ ಬಂದಿದೆ, ಮತ್ತು ಇದು ಸ್ಕಿನ್ ಕಲರ್ ಬಂದಿದೆ, ಒಂದು ವೈಟ್ ಬಂದಿದೆ. ಬ್ಲ್ಯಾಕು ಸ್ವಲ್ಪ ಬೇಗನೆ ಏನಾಗುತ್ತೆ, ಸೂರ್ಯನ ಕಿರಣ ಎಳೆಯುತ್ತೆ. ಬ್ಲ್ಯಾಕ್ ಬಂದಿದೆ. ಇದೊಂದಕ್ಕೋಸ್ಕರ ರಿಟರ್ನ್ ಮಾಡೋದಕ್ಕೆ ನನಗೆ ಇಷ್ಟ ಆಗಲಿಲ್ಲ, ಇರಲಿ ಬಿಡು ಅಂತ ಇಟ್ಕೊಂಡೆ. ಮತ್ತು ಇದೊಂದು ಸ್ಫಟಿಕ ಹೂವಿನ ಕಲರ್ ಬರುತ್ತೆ, ಇದೊಂದು ಪಿಂಕ್ ಕಲರ್ ಇದೆ. 6 ಪೀಸಸ್ಸು ಸಿಕ್ಕಿದೆ ನನಗೆ. ಏನು ಪ್ರೈಸ್ ಬಂದಿದೆ ಅಂತ ನಾನೀಗ ಹೇಳ್ತೀನಿ. 174 ರೂಪಾಯಿ. 174 ರೂಪಾಯಿಗೆ ನನಗೆ 6 ಸ್ಲಿಮ್ ಫುಲ್ ಆರ್ಮ್ ಸ್ಲೀವ್ಸ್ದು ಬಂದಿದೆ ನನಗೆ. ಒಂದು ಬ್ಯಾಗನ್ನು ತರಿಸಿದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿ ಬರುತ್ತೆ. ಒಂದು ಡ್ರೆಸ್ ಅಥವಾ ವಾಟ್ರ್ ಬಾಟ್ಲು, ಮತ್ತು ಕೆಲ್ಸಕ್ಕೆ ಹೋಗೋರಿಗಂತೂ, ಜಾಬಲ್ಲಿರೋರಿಗಂತೂ ಹೇಳಿ ಮಾಡಿಸಿದ್ದು, ಅಥವಾ ಸಣ್ಣ ಮಕ್ಕಳು ಇದ್ದರೂ ಕೂಡ ಇದರಲ್ಲಿ ಒಂದು ವಾಟ್ರ್ ಬಾಟ್ಲ್ ಇರ್ಬೋದು, ಒಂದು ಮಕ್ಕಳದು ಸರ್ಲಾಕು ಏನು ಬೇಕಾದರೂ ಇಟ್ಕೋಬೋದು, ಒಂದು ಛತ್ರಿ ಇರ್ಬೋದು, ಒಂದು ಊಟದ ಬಾಕ್ಸು, ಆ ಥರ ಏನು ಬೇಕಾದರೂ ಇಟ್ಕೋಬೋದು. 3 ಜಿಪ್ ಇದೆ ನೋಡಿ, ಇಲ್ಲಿ ಒಂದು ಜಿಪ್ ಬರುತ್ತೆ, ಮತ್ತು ಇಲ್ಲಿ ಒಂದು ಜಿಪ್ಪು ಬರುತ್ತೆ. ನೋಡಿ, ಕಾಣಿಸ್ತಾ ಇದೆ ಅಲ್ಲ, ಇಲ್ಲೊಂದು ಜಿಪ್ ಇದೆ, ಹಾಗೆಯೇ ಇಲ್ಲಿ ಒಂದು ಜಿಪ್ ಇದೆ. ಆದರೆ ಬಟ್ ಇಲ್ಲಿ ಯಾವುದೇ ಥರದ್ದು ಕಂಪಾರ್ಟ್ಮೆಂಟು ಎಲ್ಲೂ ಇಲ್ಲೊಂದು ಎಕ್ಸ್ಟ್ರಾ ಜಿಪ್ಪು ಒಳಗಡೆ ಕೊಟ್ಟಿಲ್ಲ. ಈ 3 ಜಿಪ್ಪು ಮಾತ್ರ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಎಲ್ಲೂ ಹೊರಗಡೆ ಜಿಪ್ಪಿಲ್ಲ. ಇದರೊಳಗಡೆ ಸ್ಮಾಲ್ ಸೈಜು ಪರ್ಸು ಅಥವಾ ಏನಾದ್ರೂ ನೀವೇ ಇಟ್ಕೋಬೇಕಾಗತ್ತೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತೇಳಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ ಸಾಫ್ಟ್ ಇದೆ. ಇದೂ ಕ್ವಾಲಿಟಿ ಕೂಡ ಚೆನ್ನಾಗಿ ಸಾಫ್ಟಾಗಿದೆ. ಒಳಗಡೆ ಮಾತ್ರ ಯಾವುದೇ ಥರದ ಕಂಪಾರ್ಟ್ಮೆಂಟ್ ಇಲ್ಲ. ಮತ್ತು ಈ ಥರ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಈ ಬೇಕಂದರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ರಿಮೂವ್ ಮಾಡ್ಕೋಬೋದು. ಪ್ರೈಸ್ ಬಂದು ಬ್ಯಾಗಿಂದು ಪ್ರೈಸ್ ಬಂದು 285 ರೂಪಾಯಿ. ಕಾರು ಸೀಟಿಗೆ ಅಂತ ಹೇಳ್ಬಿಟ್ಟು ಇದೊಂದು ಪ್ರಾಡಕ್ಟ್ನ ತರಿಸ್ಕೊಂಡೆ.
ಎಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ ನೋಡಿ ಇಲ್ಲಿ ಪೌಚಲ್ಲಿ ಟ್ಯಾಬ್ಲೆಟ್ಗಳು ಅಥವಾ ಸಿಂಪಲ್ಲು ಮೊಬೈಲು ಏನು ಬೇಕಾದರೂ ಇಟ್ಕೋಬೋದು. ಮತ್ತು ಹಾಗೆಯೇ ಇಲ್ಲಿ ಏನಾದರೂ ಊಟ ಅಥವಾ ಸ್ನ್ಯಾಕ್ಸ್ ಐಟಮ್ಗಳನ್ನ ಅಥವಾ ಏನಾದರೂ ಹೊರಗಡೆ ಹೋದಾಗ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಏನಾದರೂ ಇದ್ರ ಮೇಲೆ ಇಟ್ಕೊಂಡು ತಿಂತೀನಿ ಅಂದರೂ ಕೂಡ ತುಂಬಾ ಚೆನ್ನಾಗಿದೆ ಇದೊಂದು. ಮತ್ತು ಹಾಗೆಯೇ ನೋಡಿ ಇಲ್ಲೂ ಕೂಡ ಬೇಡ ಅಂತ ಅಂದಾಗ ಬೇಕಂದರೆ ಹಿಂಗೆ ಓಪನ್ ಮಾಡ್ಕೋಬೋದು, ಬೇಡ ಅಂದಾಗ ಈ ರೀತಿಯಾಗಿ ಕ್ಲೋಸ್ ಮಾಡಿ ನೋಡಿ ಈ ರೀತಿ ಲಾಕನ್ನು ಮಾಡಿಬಿಡ್ಬೋದು. ಬೇಕಂದಾಗ ಈ ಲಾಕ್ ಓಪನ್ ಮಾಡಿಕೊಂಡು ಈ ರೀತಿ ತೆಕ್ಕೋಬೋದು. ನೆಕ್ಸ್ಟ್ ಬೇಡ ಅನಿಸಿದಾಗ ನೀವು ಈ ರೀತಿಯಾಗಿ ಲಾಕನ್ನು ಹಾಕಿ ಕ್ಲೋಸ್ ಮಾಡಿದರೆ ಆಯಿತು. ಇಲ್ಲಿನೂ ಕೂಡ ನೀವು ಮೊಬೈಲು ಅಥವಾ ಏನು ಬೇಕಾದರೂ ಇಟ್ಕೋಬೋದು. ನೋಡಿ ಇಲ್ಲೂ ಕೂಡ ಪಾಕೆಟ್ಸ್ಗಳು ತುಂಬ ಇದೆ. ಅಥವಾ ನೀವು ಮೊಬೈಲ್ನ ಇಟ್ಕೊಂಡು ಇಲ್ಲೇನಾದರೂ ಇಲ್ಲಿ ಟಿಶ್ಯೂ ಪೇಪರ್ನ ಇಟ್ಕೋಬೋದು. ಇಲ್ಲಿ ಟಿಶ್ಯೂ ಪೇಪರ್ನ ಇಟ್ಕೊಂಡು ಟಿಶ್ಯೂ ತೊಗೊಳ್ಬೋದು. ಮತ್ತು ಇಲ್ಲೂ ಕೂಡ ಏನಾದರೂ ಬುಕ್ಸು ಆ ಥರದ್ದು ಇಟ್ಕೋಬೋದು. ಮತ್ತು ವಾಟರ್ ಬಾಟ್ಲ್ ಇಟ್ಕೋಬೋದು. ಇಲ್ಲಿ ವಾಟರ್ ಬಾಟ್ಲ್ ಇಟ್ಕೊಳ್ಳೋದಕ್ಕೂ ಚೆನ್ನಾಗಿದೆ. ಮೊಬೈಲ್ ಸೇಫ್ಟಿ ಕೂಡ, ಇಲ್ಲೂ ಕೂಡ ನೀವು ಮೊಬೈಲ್ನ ಸೇಫ್ಟಿ ಮಾಡ್ಕೋಬೋದು. ನೋಡಿ ಇಲ್ಲಿ ಟಿಶ್ಯೂ ಕೂಡ ಇಟ್ಕೋಬೋದು, ಟಿಶ್ಯೂ ಎಲ್ಲ ಇಟ್ಕೋಬೋದು. ಮತ್ತು ಇಲ್ಲಿ ಬುಕ್ಸು ಏನಾದರೂ ಒಂದು ಓದೋ ಹವ್ಯಾಸ ಇದ್ದು ಏನಾದರೂ ಹವ್ಯಾಸ ಇರೋರಿಗೆ ಇಲ್ಲಿ ಬುಕ್ಸ್ಗಳನ್ನ ಕೂಡ ಇಟ್ಕೋಬೋದು. ಇದನ್ನು ಕೂಡ ಈ ರೀತಿಯಾಗಿ ಓಪನ್ ಮಾಡಿದರೆ ಹೀಗೆ ಬರುತ್ತೆ. ಇಲ್ಲೂ ಕೂಡ ಪಾಕೆಟಲ್ಲಿ ನೀವು ಏನಾದರೂ ಯೂಸ್ ಮಾಡ್ಕೋಬೋದು. ಇದಂತೂ ತುಂಬಾ ಚೆನ್ನಾಗಿದೆ, ಭಾಳ ಇಷ್ಟ ಆಯಿತು. ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ. ಅದೇ ಫುಲ್ಲು ಸೀಟಿಗೆ ಕವರ್ ಮಾಡೋದಕ್ಕೆ ಪ್ರತಿಯೊಂದು ಲಾಕ್ ಸಿಸ್ಟಮಲ್ಲಿ ಇದನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸೀಟಿಗೆ ಲಾಕ್ ಈ ರೀತಿ ಲಾಕ್ ಮಾಡಿದರೆ ಆಯಿತು. ಇಲ್ಲೂ ಕೂಡ ಲಾಕ್ ಕೊಟ್ಟಿದ್ದಾರೆ, ಕೆಳಗಡೆ ಕೂಡ ನೋಡಿ ಇದನ್ನು ಲಾಕ್ ಕೊಟ್ಟಿದ್ದಾರೆ. ಎಷ್ಟು ದೊಡ್ಡದು ಬೇಕಾದರೂ ಚಿಕ್ಕದು ದೊಡ್ಡದು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲೆದರ್ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಕವರಿಗೆ ಇದು ಕಾರಿಗೆ ಹಾಕಿದ ಮೇಲೆ ಒಂದು ಸಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇದರ ಪ್ರೈಸ್ ಬಂದು 364 ರೂಪಾಯಿ. ಎಲಾಸ್ಟಿಕ್ದು ಮತ್ತೆ ಇನ್ನೊಂದು ಬೆಡ್ಶೀಟ್ಸ್ನ ತರಿಸ್ದೆ, ಯಾಕೆಂದರೆ ಅದು ಕ್ವಾಲಿಟಿ ಚೆನ್ನಾಗಿತ್ತು. ಹಂಗಾಗಿ ಇನ್ನೊಂದು ಬೆಡ್ಶೀಟ್ಸ್ನ ನೋಡಿ ಯೆಲ್ಲೋ ಕಲರ್ ಇದೆ, elastic bedsheet, double cot bedsheet ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು ಕೂಡ. ನೋಡಿ ಕಲರು ಎಲ್ಲ ಅಂತೂ ಸಖತ್ತಾಗಿದೆ. ಫ್ಲವರ್ಸು ಎಲ್ಲ ಪ್ರತಿಯೊಂದು ಇರ್ಬೋದು, ಪ್ರತಿಯೊಂದೂ ಕೂಡ ಚೆನ್ನಾಗಿದೆ. ಹಾಗೆ ಎರಡು ಪಿಲ್ಲೋ ಕವರ್ ಕೂಡ ಕೊಟ್ಟಿದ್ದಾರೆ. ಪಿಲ್ಲೋ ಸೈಜು ಕೂಡ ಕರೆಕ್ಟಾಗಿ ಆಗುತ್ತೆ. ಎಲ್ಲ ಇದು ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಾಟನ್ ಬೆಡ್ಶೀಟು, ಹಾಗಾಗಿ ಒಂದು ನಿಮಗೆ ಹಳೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಹಾಗಾಗಿ ಅದೇ ಇದರಲ್ಲೇ ಮತ್ತೆ ಇನ್ನೊಂದು ಬೇರೆ ಕಲರಲ್ಲಿ ನಾನು ತರಿಸ್ಕೊಂಡಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು 254 ರೂಪಾಯಿ. 254 ರೂಪಾಯಿಗೆ ಕಾಟನ್ ಬೆಡ್ಶೀಟು ಬಂದಿದೆ. ವ್ಯಾನಿಟಿ ಬ್ಯಾಗನ್ನು ತೊಗೊಂಡಿದ್ದೀನಿ. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಕಂಪಾರ್ಟ್ಮೆಂಟ್ ಕೂಡ ದೊಡ್ಡದಾಗಿದೆ, ಒಳಗಡೆ ಕೂಡ ದೊಡ್ಡದಿದೆ. ಮೊಬೈಲು ಒಂದು ಚಿಕ್ಕ ಸೈಜು ಒಂದು ವಾಟರ್ ಬಾಟ್ಲು ಕೂಡ ಇಟ್ಕೋಬೋದು, ಎರಡು ಮೊಬೈಲ್ ಇಟ್ಕೋಬೋದು, ವಾಟರ್ ಬಾಟ್ಲು, ಸ್ಪೆಕ್ಸು ಏನಾದರೂ ಅದು ಕವರ್ ಇಟ್ಕೋತೀನಿ ಅಂದರೂ ಇಟ್ಕೋಬೋದು. ಮತ್ತು ಇಲ್ಲಿ ಒಂದು ಜಿಪ್ಪನ್ನು ಕೊಟ್ಟಿದ್ದಾರೆ, ಏನಾದರೂ ಇಲ್ಲಿ ID ಕಾರ್ಡ್ಗಳು ಆ ಥರ ಏನಾದರೂ ಇಟ್ಕೋಬೋದು. ಬಟ್ಟು ಇಲ್ಲಿ ಲಾಕ್ ಇದೆ. ಬಟ್ ಹಿಂದೆ ಆಗಲಿ ಒಳಗಡೆ ಆಗಲಿ ಯಾವುದೇ ಥರದ್ದು ಎಕ್ಸ್ಟ್ರಾ ಒಂದು ಜಿಪ್ಪನ್ನು ಕೊಟ್ಟಿಲ್ಲ. ಆ ಜಿಪ್ಪು ಅಥವಾ ಅದು ಅಮೌಂಟ್ ಎಲ್ಲ ಇಡೋದಕ್ಕೆ ಇಲ್ಲೊಂದು ಎಕ್ಸ್ಟ್ರಾ ಯಾವುದನ್ನು ಕೊಟ್ಟಿಲ್ಲ. ಬರೀ ಈ ರೀತಿಯಾಗಿ ಎರಡು ಕಂಪಾರ್ಟ್ಮೆಂಟ್ ಇದೆ. ಮತ್ತು ಇಲ್ಲಿ ಒಂದು, ಇಲ್ಲಿ ದುಡ್ಡಿಟ್ಕೊತೀನಿ ಅಂದರೆ ಆಗಲ್ಲ, ಯಾಕೆಂದರೆ ಹಿಂಗೆ ಓಪನ್ ಮಾಡಿದಾಗ ಎಲ್ಲ ಚೆಲ್ಲುತ್ತೆ. ಏನೇ ಅಂದ್ರೂ ಈ ರೀತಿಯಾಗಿ ತೊಗೊಂಡು ಹೀಗೇ ಓಪನ್ ಮಾಡಿ ಈ ರೀತಿಯಾಗಿ ಎತ್ಕೋಬೇಕು ನೋಡಿ, ಈ ರೀತಿಯಾಗಿ ತೊಗೋಬೇಕು. ಇಲ್ಲಿ ದುಡ್ಡಂತೂ ಇಡೋದಕ್ಕಾಗಲ್ಲ, ಏನಾದರೂ ID ಕಾರ್ಡ್ಗಳು ಆ ಥರದ್ದೇನಾದರೂ ಇಟ್ಕೋಬೋದು ಅಷ್ಟೇನೆ, ಬೇರೆ ಇನ್ನೇನು ಇಡೋದಕ್ಕಾಗಲ್ಲ. ಇದು ಕೂಡ ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ನೋಡಿ, ದೊಡ್ಡದು ಚಿಕ್ಕದು ಹೇಗೆ ಬೇಕಾದರೂ ಮಾಡ್ಕೋಬೋದು. ಇಷ್ಟು ಬರುತ್ತೆ ನೋಡಿ, ಇಷ್ಟು ಬರುತ್ತೆ. ಮತ್ತು ಹೀಗೂ ಕೂಡ ಹಾಕ್ಕೊಂಡು ಓಡಾಡೋರಿಗೆ ಅನುಕೂಲ ಆಗುತ್ತೆ. ಇವಾಗಂತೂ ಸೇಫ್ಟಿ ಮಾಡ್ಕೋಬೇಕು ಬ್ಯಾಗು ಅನ್ನೋರು ಈ ರೀತಿಯಾಗಿ ಹಾಕ್ಕೊಂಡು ಓಡಾಡಿದ್ರೇ ಬೆಟರ್ ಆಗಿರುತ್ತೆ ನೋಡಿ. ಈ ರೀತಿಯಾಗಿ ಹಾಕ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಥರದ ಪ್ರೈಸ್ ಬಂದು 154 ರೂಪಾಯಿ. ಇದ್ರದ್ದು ಪ್ರೈಸ್ ಬಂದು 154 ರೂಪಾಯಿ ಬಿದ್ದಿದೆ. 154 ರೂಪಾಯಿಗೆ ಈ ಬ್ಯಾಗ್ ಸಿಕ್ಕಿದೆ. ಸಿಲಿಕಾನ್ ಐಸ್ ಕ್ಯೂಬ್ದು ತೊಗೊಂಡಿದ್ದೆ. ಇದು ಕೂಡ ಈಗ ಫ್ರಿಜ್ಜಲ್ಲೇ ಬಂದಿರುವಂಥ ಐಸ್ ಕ್ಯೂಬಲ್ಲಿ ಐಸ್ ಕ್ಯೂಬ್ ಇತ್ತು ಅಂದರೆ ಫುಲ್ಲು ಏನಾದರೂ ಟೈಟಾಗಿತ್ತು ಅಂದರೆ ಹೀಗೆ ಹೀಗೆ ಮಾಡಿದರೆ ಅದು ಸ್ಟ್ಯಾಂಡೇ ಮುರಿದೋಗುತ್ತೆ. ಇದಾದರೆ ಸಿಲಿಕಾನ್ ಇದೆ, ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ಅಂಥೇಳಿ ಇದು ಎರಡು ತೊಗೊಂಡೆ. 2ರಿಂದ 90 ರೂಪಾಯಿ ಬಿದ್ದಿದೆ. ಈ ಎರಡಕ್ಕೆ 90 ರೂಪಾಯಿ. ಅಥವಾ ನೀವು ಏನಾದ್ರೂ ಫ್ರೂಟ್ಸ್ಗಳದ್ದು ಕಟ್ ಮಾಡಿ ಅದನ್ನು ಲಿಕ್ವಿಡ್ ಟೈಪಲ್ಲಿ ಮಾಡಿ ಅದನ್ನು ಕೂಡ ಕ್ಯಾರೆಟ್ ಇರ್ಬೋದು ಅಥವಾ ಸೌತೆಕಾಯಿ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಕಟ್ ಮಾಡಿ ಇದರೊಳಗಡೆ ಹಾಕಿಟ್ಟು ಐಸ್ ಕ್ಯೂಬ್ ಥರ ಮಾಡಿಕೊಂಡು ಅದನ್ನು ಕೂಡ ಫೇಶಿಯಲ್ ಥರ ಮಾಡ್ಕೋಬೋದು. ಅಥವಾ ಆ ರೀತಿಯಾಗಿಯೂ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ಆ ಒಂದೊಂದು ಕ್ಯೂಬ್ಗಳನ್ನ ತೆಗೆದು ಇಟ್ಕೊಂಡಿದ್ದು ಅದಕ್ಕೆ ನೀರಿಗೆ ಮತ್ತೆ ಅದನ್ನು ಹಾಕಿ ನೀರು ಹಾಕ್ಕೊಂಡು ಕೂಡ ಕುಡಿಬೋದು. ಆ ರೀತಿಯಾಗಿ ಕೂಡ ಇದನ್ನು ಮಾಡ್ಕೋಬೋದು. ಇದು ಐಸ್ ಕ್ಯೂಬು ಇವಾಗ ಸಮ್ಮರ್ ಇರೋದ್ರಿಂದ ಯೂಸ್ಫುಲ್ ಆಗುತ್ತೆ. ಐಸ್ ಕ್ಯೂಬ್ ಜಾಸ್ತಿ ನಾವು ಯೂಸ್ ಮಾಡಲ್ಲ, ಬೇರೆ ಇನ್ನೇಂತಕ್ಕಾರು ಆಗಲಿ ಅಂಥೇಳಿ ನಾನು ತೊಗೊಂಡು ಬಂದಿದ್ದೀನಿ. ಇದಕ್ಕೆ 90 ರುಪೀಸ್ ಬಿದ್ದಿದೆ. ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ. ಮತ್ತು ಐಸ್ ಕ್ಯೂಬ್ ಎಲ್ಲ ತೆಗೆಯೋದಕ್ಕೂ ಕೂಡ ಈಸಿ ಆಗುತ್ತೆ. ತುಂಬ ಚೆನ್ನಾಗಿದೆ ಇದು. 90 ರೂಪಾಯಿಗೆ ಎರಡು ಸಿಕ್ಕಿದೆ. ಈಗ ಎಲ್ಲಿ ನೋಡಿದ್ರೂ ಇನ್ಸ್ಟಾಗ್ರಾಮ್ ಇರ್ಬೋದು, ಎಲ್ಲಿ ನೋಡಿದ್ರೂ ಬ್ರೆಜಿಲಿಯನ್ ವುಡ್ ಬ್ಯಾಂಬೂ ಅಂಥೇಳಿ ಇದು ಎಲ್ಲ ಕಡೆ ಫೇಮಸ್ ಆಗ್ತಿದೆ. ಲಕ್ಕಿ ಬ್ಯಾಂಬೂ ಅಂತ ಕೂಡ ಹೇಳ್ತಾರೆ.
ನಾನು ಕೂಡ ನೋಡೋಣ, ಟ್ರೈ ಮಾಡೋಣ, ಏನು ಶ್ರಮ ಏನಿಲ್ಲ, ಹಾಕಿಟ್ರೆ ಹೇಗೆ ಬರುತ್ತೆ ಏನು ನೋಡೋಣ ಅಂತ ಇದನ್ನು ತರಿಸಿದ್ದೆ. 160 ರುಪೀಸ್ಗೆ 2 ಬ್ಯಾಂಬು ಬಂದಿದೆ, ಆಫರ್ ಪ್ರೈಸಲ್ಲಿ ಸಿಕ್ತು ನನಗೆ. ಹಾಗಾಗಿ ತೊಗೊಂಡು ಬಂದು ಹಾಗೆ ಇಟ್ಟರೆ ಏನಾಗ್ಬಿಡುತ್ತೋ ಅಂಥೇಳಿ ಆಲ್ರೆಡಿ ಎಲೆಗಳು ಕೂಡ ನೋಡಿ, ಇಲ್ಲಿ ಎಲೆಗಳು ಕೂಡ ಬಂದಿತ್ತು ನೋಡಿ, ಎಲೆಗಳು ಕೂಡ ಬಂದಿದೆ. ಆ ಕಾರಣಕ್ಕೋಸ್ಕರ ನಾನೇನು ಮಾಡಿದೆ, ಇನ್ನು ಹೋಗ್ಬಿಡುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈ ರೀತಿ ಜಲ್ಲಿ ಬಾಲನ್ನು ಹಾಕಿ ನೀರನ್ನು ಹಾಕಿ ಗ್ಲಾಸಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಪ್ಯಾಕೆಟ್ ಮಾತ್ರ ಚೆನ್ನಾಗಿ ಬಂದಿತ್ತು, ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿತ್ತು ಮತ್ತು ಬ್ಯಾಂಬು ಕೂಡ ತುಂಬ ಚೆನ್ನಾಗಿದೆ. ಈಗ ಎಲ್ಲ ಕಡೆ ಟ್ರೆಂಡಲ್ಲಿರೋ ಬ್ರೆಜಿಲಿಯನ್ ಲಕ್ಕಿ ಬ್ಯಾಂಬು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಕೂಡ ಚೆನ್ನಾಗಿದೆ. ನಾನು ಜಲ್ಲಿ ಬಾಲನ್ನು ಹಾಕಿ ಈ ರೀತಿಯಾಗಿ ಹಾಕಿಟ್ಟಿದ್ದೀನಿ. ಯಾಕೆಂದರೆ ಸ್ವಲ್ಪ ನೀರು ಹಾಕೋದು ಕಡಿಮೆ ಆದರೂ ಜಲ್ಲಿನಲ್ಲಿ ನೀರಿನ ಅಂಶ ಇರುತ್ತೆ, ಸಮ್ಮರ್ಗಂತೂ ಬೇಗನೆ ಎಲ್ಲ ಹಾವಿಯಾಗಿ ಹೊರಟೋಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಜಲ್ಲಿನ ಹಾಕಿ ಹಾಕಿಟ್ಟಿದ್ದೀನಿ. ಈ ರೀತಿಯಾಗಿ ಹಾಕಿಟ್ಟಾಗ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಒಂದು ಪಕ್ಷ ನೀರು ಹಾಕೋದು ಲೇಟ್ ಆದರೂ ಕೂಡ ಜಲ್ಲಿನಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದನ್ನು ತಗೊಳುತ್ತೆ. ಆ ಕಾರಣಕ್ಕೋಸ್ಕರ ನಾನು ಜಲ್ಲಿನ ಹಾಕಿ ಇದು ಎರಡನ್ನ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಪ್ರೈಸು 160 ರುಪೀಸೇ. ಹಾಂ, ಕರೆಕ್ಟು. ಜಲ್ಲಿ ಇದು ಸಾರಿ ಬ್ಯಾಂಬು ಬಂದು 160 ರುಪೀಸ್ಗೆ ಸಿಕ್ಕಿದೆ. ಆಫರ್ ಪ್ರೈಸಲ್ಲಿ ಇತ್ತು. ನನಗೆ ಹೇಗೆ ಬರುತ್ತೋ ಏನೋ ಅಂದ್ಕೊಂಡೆ, ಬಟ್ ನನಗೆ ತುಂಬಾ ಚೆನ್ನಾಗಿ ಬಂದಿದೆ, ಭಾಳ ಖುಷಿ ಆಯಿತು. 2 ಎಲೆ ಕೂಡ ಬಂದುಬಿಟ್ಟಿದೆ ಆಲ್ರೆಡಿ. ನೋಡೋಣ, ಈ ಸೈಡಿಂದನೂ ಕೂಡ ಬರಬೇಕು ಅದು, ಈ ಕಡೆನೂ ಕೂಡ ಇಲ್ಲಿ ಇದೆ ನೋಡಿ, ಈ ರೀತಿಯಾಗಿ ಇಲ್ಲಿಂದನೂ ಕೂಡ ಬರಬೇಕು. ನೋಡೋಣ ಹೇಗೆ ಬರುತ್ತೆ ಏನು ಅಂತೇಳಿ ತೆಗೆದು ತೋರಿಸ್ತೀನಿ ನೋಡಿ. ಈರಿಷ್ಟು ಬಂದಿದೆ, ಒಂದು ದೊಡ್ಡದು ಚಿಕ್ಕದು ಬಂದ್ಬಿಟ್ಟಿದೆ. ನೋಡೋಣ, ಇಲ್ಲಿ ಕಟ್ ಮಾಡಿಬಿಟ್ಟಿದ್ದಾರೆ, ಅದು ಬಂದರೆ ಇಲ್ಲಿಂದ ಬರಬೇಕು ಚಿಗುರು. ನೋಡೋಣ, ಇದೊಂದು ಸಿಕ್ಕಿದೆ, ಹೇಗಿದೆ ಅಂತ. ಇದು ಸ್ವಲ್ಪ ದೊಡ್ಡದು ಬರುತ್ತೆ, ಮತ್ತು ಒಂದು ಚಿಕ್ಕದು ಕೊಟ್ಬಿಟ್ಟಿದ್ದಾರೆ ನೋಡಿ, 1 ಇಂಚಷ್ಟು ವೇರಿಯೇಷನ್ ಬರುತ್ತೆ. It's okay, ತೊಂದರೆ ಇಲ್ಲ, ಬಟ್ ಚೆನ್ನಾಗಿದೆ. ಮತ್ತಿನ್ನು ಹೇಗೆ ಚಿಗುರು ಬರುತ್ತೆ, ಏನು ಎಷ್ಟು ದೊಡ್ಡದಾಗುತ್ತೆ ಅದನ್ನು ನೋಡಬೇಕು. 160 ರುಪೀಸ್ ಅಲ್ವಾ, ನೋಡೋಣ ಅಂತೇಳಿ ತರಿಸ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು? ಇಷ್ಟ ಆಯಿತು ಅಂದಮೇಲೆ ಏನು ಮಾಡಬೇಕು? ವಿಡಿಯೋನ ಪೂರ್ತಿ ನೋಡಬೇಕು. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಡಬೇಕು, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.